ಹಲೋ, ನಮಸ್ತೆ ಎಲ್ರಿಗೂ, welcome back ನನ್ನ ಚಾನಲ್ಗೆ. ನಾನು ನಿಮ್ಮೆಲ್ಲರ ಪ್ರೀತಿಯ Anusha Santhosh. ಮತ್ತು ಹೇಗಿದ್ದೀರಾ ಎಲ್ರೂ? ಎಲ್ಲರೂ ಚೆನ್ನಾಗಿದ್ದೀರಾ, ಖುಷಿಯಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಮತ್ತು ನಿನ್ನೆ ಅಷ್ಟೇ ತಾಯಂದಿರ ದಿನ ಆಯ್ತಲ್ವ, ಸೊ ನನ್ನ ವಿಡಿಯೋ ನೋಡ್ತಿರೋ ಎಲ್ಲ ತಾಯಂದಿರಿಗೂ ಹ್ಯಾಪಿ ಮದರ್ಸ್ ಡೇ. ಈಗ ನಾನು, ಗುಂಡಣ್ಣ, ಸಮನ್ವಿ, ಜಾನು ಎಲ್ಲ ರೆಡಿಯಾಗಿ ಮಾಲ್ಗೆ ಹೋಗ್ತಾ ಇದ್ದೀವಿ. ಮನೆಯಲ್ಲಿ ಸ್ವಲ್ಪ ಬೇಸಿಕ್ ದಿನಸಿ ಸಾಮಾನುಗಳು ಖಾಲಿಯಾಗಿತ್ತು, ಹಾಗೆ ಸ್ವಲ್ಪ ಕೆಲವು ಸಮನ್ವಿಗೆ ಗುಂಡಣ್ಣಂಗೆಲ್ಲ ಬಟ್ಟೆಗಳು ತೊಗೊಳ್ಬೇಕಾಗಿತ್ತು. ಹಾಗಾಗಿ ಎಲ್ಲ ಒಟ್ಟಿಗೆ ಮುಗಿಸ್ಕೊಂಡು ಬರೋಣ ಅಂತ ಹೇಳಿ ರೆಡಿಯಾಗಿ ಹೊರಟಿದ್ದೀವಿ. ತುಂಬ ದಿನ ಆಗಿತ್ತು ನಾವು ಮಾಲ್ ಹೋಗಿ ಈ ಥರ ಶಾಪಿಂಗ್ ಅಂತ ಎಲ್ಲ ಹೋಗಿ ತುಂಬ ದಿನ ಆಗಿತ್ತು. ಗುಂಡಣ್ಣ ಪುಟ್ಟವನಿರೋದ್ರಿಂದ ಎಲ್ಲೂ ಹೋಗಿರಲಿಲ್ಲ. ಏನು ಬೇಕಿದ್ದರೂ ನಾನು ಆದಷ್ಟು ಆನ್ಲೈನೇ ತರಿಸ್ಕೊಳ್ತಾ ಇದ್ದೆ. ಇವತ್ತು ಹೋಗೋಣ, ತುಂಬಾ ದಿನ ಆಯಿತು, ಸಮನ್ವಿಗೂ ಕರ್ಕೊಂಡು ಹೋದರೆ ಖುಷಿ ಆಗತ್ತೆ ಅಂತ ಹೇಳಿ ಹೊರಟಿದ್ದೀವಿ. ನಾವು ಎದ್ದು ಇವನ್ನೆಲ್ಲ ರೆಡಿ ಮಾಡಿಸಿ ಅವನಿಗೆ ಊಟ ಎಲ್ಲ ಪ್ಯಾಕ್ ಮಾಡಿಕೊಂಡು ಹೊರಡೋ ಅಷ್ಟರಲ್ಲಿ ಎಷ್ಟೊತ್ತಾಗೋಯ್ತು. ಸೊ ಫೈನಲಿ ಮಾಲಿಗೆ ಬಂದ್ವಿ. ಸಮನ್ವಿಗಂತೂ ಈ ಮಾಲ್ ಅಂದರೆ ಫುಲ್ ಎಕ್ಸೈಟ್ಮೆಂಟು, ಅದು ಬೇಕು ಇದು ತೊಗೊಬರೋಣ, ತುಂಬ ದಿನ ಆಗಿದೆ ಮಮ್ಮ, ಇವತ್ತು ನಾನು ಕೇಳಿದ್ದೆಲ್ಲ ಕೊಡಿಸ್ಬೇಕು ಆಯಿತಾ ಅಂತೆಲ್ಲ ಹೇಳ್ಕೊಂಡು ಬರ್ತಾಯಿದ್ದಾಳೆ. ಕೈಗೆ ಸಿಕ್ಕಿದೆಲ್ಲ ಹಾಕೋತಾ ಇರ್ತಾಳೆ ಕಾರ್ಟಲ್ಲಿ. ನಾನು ಅವಳ ಮುಂದೆ ಹೋಗ್ತಿದ್ದಂಗೆ ಬೇಡ್ದಿರೋದೆಲ್ಲ ತೆಗೆದು ವಾಪಸ್ ಇಡ್ತಾ ಇರ್ತೀನಿ. ಸುಮ್ಮನೆ ಅವಳಿಗೆ ಗೊತ್ತಾಗಲ್ಲ, ಏನೋ ಚೆನ್ನಾಗಿ ಕಾಣಿಸಿದೆ ಅಂತ ಎತ್ತು ಹಾಕೊಂಡ್ಬಿಡ್ತಾಳೆ. ಅವಳಿಗದು ಬೇಕು ಇರೋದಿಲ್ಲ. ಮನೆಗೆ ಬರೋಷ್ಟರಲ್ಲಿ ಅವಳಿಗದು ನೆನಪು ಇರೋಲ್ಲ. ಕೆಲವು ಸಲ ನೆನಪು ಇರತ್ತೆ, ಅಮ್ಮ ಅದು ತೊಗೊಂಡಿದ್ವಲ್ಲ ಎಲ್ಲಿ ಅಂತ ಕೇಳ್ತಾಳೆ. ಅಯ್ಯೋ ಹೌದಾ, ಬಿಲ್ ಮಾಡ್ಬೇಕಾರೆಲ್ಲೋ ಮಿಸ್ ಆಗಿದೆ ಅಂತ ಸುಮ್ಮನೆ ಹಾಗೆ ಏಮಾರಿಸ್ಬಿಡೋದು. ಅವಳಿಗೆ ಗೊತ್ತು ಆಗೋದಿಲ್ಲ ಕೆಲವು ಸಲ. ಅವಳಿಗೇನೋ ಒಂದು ಖುಷಿ, ನಾವೆಲ್ಲ ತೊಗೊಂಡು ಹಾಕ್ಕೊಳ್ತಿರ್ತೀವಲ್ಲ, ನಮಗೇನು ಬೇಕು ಮನೆ ವಸ್ತುಗಳು ಸಾಮಾನುಗಳೆಲ್ಲ ಹಾಕ್ಕೊಳ್ತಾ ಇರ್ತೀವಿ. ಅವಳು ಓ ನಾನು ಹಾಕ್ಕೊಳ್ಬೇಕು, ಚೆನ್ನಾಗಿ ಏನು ಕಾಣಿಸಿದ್ರು ತೆಗ್ದು ತೆಗ್ದು ಹಾಕೊಂಬಿಡ್ತಾಳೆ. ಬೇಡ ಅಂತಂದರೆ ನಾನು ಕೇಳಿದ ಮಾತ್ರ ಕೊಡ್ಸಲ್ಲ ಅಲ್ವಾ ಅಂತ ಹಿಂಗೆ ಮೂತಿ ಓದಿಸ್ತಾಳೆ. ಸೊ ಹಾಕ್ಕೊಂಡಿರೋ, ನೀನು ಮುಂದಕ್ಕೆ ಹೋದ್ಮೇಲೆ ನಾನು ತೆಗ್ದು ಹಾಕ್ತೀನಿ ಅಂತ ತೆಗ್ದು ಹಾಕ್ಬಿಡ್ತೀನಿ. ಮೊದಲು ಬಟ್ಟೆ ಶಾಪಿಂಗ್ ಮಾಡ್ಕೊಂಡು ಬರೋಣ ಮಕ್ಕಳಿಗೆ ಅಂತ ಹೇಳಿ ಮ್ಯಾಕ್ಸ್ ಸ್ಟೋರ್ಸ್ಗೆ ಹೋಗ್ತಾ ಇದ್ದೀವಿ.
ಗುಂಡಣ್ಣಂಗೆ ಸಮನ್ವಿಗೆಲ್ಲ ಡೈಲಿ ವೇರ್ಸ್ ಇಲ್ಲಿ ಚೆನ್ನಾಗಿ ಸಿಗುತ್ತೆ. ಟೀ ಶರ್ಟ್ಸು ಮತ್ತು ಶಾರ್ಟ್ಸು ಅದೆಲ್ಲ ಸಮನ್ವಿಗೂ ಅಷ್ಟೇ ಡೈಲಿ ವೇರ್ಸ್ ಯೂಶ್ವಲಿ ನಾನು ಇಲ್ಲಿ ತಗೊಳ್ಳೋದು ಚೆನ್ನಾಗಿ ಸಿಗುತ್ತೆ. ಮತ್ತು ಇಲ್ಲಿ ನಾನು ಶಾಪಿಂಗ್ ಮಾಡ್ಬೇಕಾದ್ರೆ ನನ್ನ ವ್ಯೂವರ್ಸ್ ಕೆಲವು ಜನ ಸಿಕ್ಕಿದ್ರು, ಒಂದು ಇಬ್ಬರು ಮೂರು ಜನ ಸಿಕ್ಕಿದ್ರು, ಮಾತಾಡ್ಸಿದ್ರು, ಖುಷಿ ಆಯಿತು. ತುಂಬ ದಿನ ಆದಮೇಲೆ ಹೊರಗೆ ಬಂದೆ, ನನ್ನ ವ್ಯೂವರ್ಸ್ ಕೂಡ ಸಿಕ್ಕಿದ್ರು ಅಂತ ಖುಷಿ ಆಯಿತು. ಅದು ಹಾಗೇ ನನ್ನಂತೂ ನೀವು ದಿನ ನೋಡ್ತಾ ಇರ್ತೀರಲ್ವ, ಅಂದರೆ ಪ್ರತಿ ಸಲ ವೀಡಿಯೋ ಹಾಕಿದಾಗ ನೋಡ್ತಾ ಇರ್ತೀರ. ಸೊ ನನಗೂ ಒಂದು ಕುತೂಹಲ, ನನ್ನ ವ್ಯೂವರ್ಸು, ನನ್ನ ರೆಗ್ಯುಲರ್ ವ್ಯೂವರ್ಸು, ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲ ಹೇಗಿರ್ತಾರೆ, ನನಗೆ ಕಮೆಂಟ್ಸ್ ಮಾಡ್ತೀರಲ್ಲ, ಸೊ ಹೇಗಿರ್ತೀರಾ ಅಂತ. ಕೆಲವು ಸಲ ನನಗೆ ರೆಗ್ಯುಲರ್ ವ್ಯೂವರ್ಸ್ ಇದ್ದಾರೆ ನೋಡಿ, ಕಮೆಂಟ್ ಮಾಡೇ ಮಾಡ್ತಾರೆ. ಲೈಕ್ ಚೇತನ ಅಂತ ಇದ್ದೀರಲ್ಲ, ಮತ್ತು ಶೋಭಾ ಪಾಟೀಲು, ಪೂರ್ಣಿಮಾ, ಸುಮಾರು ಜನ ಈ ಥರ ಇದ್ದಾರೆ, ಸವಿತಾ, ಇವರೆಲ್ಲ ಅಯ್ಯೋ ಹೇಗಿರ್ತೀರಾ ಅಂತ. Because ಒಂದು ವೀಡಿಯೋನೂ ಮಿಸ್ ಮಾಡೋದಿಲ್ಲ, ಪ್ರತಿ ವೀಡಿಯೋನೂ ನೋಡ್ತೀರಾ, ಪ್ರತಿ ವೀಡಿಯೋಗೂ ಕಮೆಂಟ್ಸ್ ಮಾಡ್ತೀರಲ್ಲ, ಸೊ ಹೇಗಿರಬಹುದು ಅಂತ ಅಂದ್ಕೊಳ್ತಾ ಇರ್ತೀನಿ. Because ಪ್ರತಿ ಸಲಿನೂ ಕಮೆಂಟ್ ಓದಿದಾಗ ಅದು ತುಂಬ ಮನಸ್ಸಿಗೆ ಟಚ್ ಆಗುತ್ತೆ, ತುಂಬ ಕನೆಕ್ಟ್ ಆಗುತ್ತೆ. ಸೊ ಹೇಗಿರ್ತಾರೆ ಅನ್ನೋ ಒಂದು ಕುತೂಹಲ ಅಷ್ಟೇ. ಸೊ ಬಟ್ಟೆ ಶಾಪಿಂಗ್ ಎಲ್ಲ ಮುಗಿಸಿ ಆಚೆ ಬಂದ್ವಿ. ಸಮನ್ವಿ ನಾನು ಬಸ್ಸಲ್ಲಿ ಹೋಗಬೇಕು, ನಾನು ಬಸ್ಸಲ್ಲಿ ಹೋಗಬೇಕು ಅಂತ ಇದ್ಲು. ಸರಿ, ಅವಳೊಬ್ಳೇ ಹೋಗೋದಿಲ್ಲ, ಸರಿ ಗುಂಡಣ್ಣನೂ ಕರ್ಕೊಂಡು ನಾನು ಹೋಗ್ಬಿಡೋಣ ಪುಟ್ಟ ಬಸ್ಸಲ್ಲಿ ಅಂತ ಹೇಳಿ ನಾನು ಕೂತಿದ್ದೀನಿ. ಅಯ್ಯೋ, ಬಹಳ ವರ್ಷಗಳ ನಂತರ ಈ ಥರ ಯಾವುದೋ ಒಂದು ಪುಟ್ಟ ಮಕ್ಕಳು ಬಸ್ಸಲ್ಲೆಲ್ಲ ಕೂತಿರೋದು, ಅಯ್ಯೋ ಒಂಥರ ಎಂಬಾರಸಿಂಗ್ ಆಗಿತ್ತು. ಎಲ್ಲರೂ ನಮ್ಮನ್ನೇ ನೋಡ್ತಾ ಇದ್ದಾರೇನೋ ಅಂತ ಅನ್ನಿಸ್ತಾ ಇತ್ತು. ಬಟ್ ಆದ್ರೂ ಒಂಥರ ರೈಡ್ ಎಂಜಾಯ್ ಮಾಡ್ತಿದ್ದೆ. ಗುಂಡಣ್ಣಂಗೆ ಆ್ಯಕ್ಚುಲಿ ಏನೂ ಗೊತ್ತಾಗಿಲ್ಲ ಅಂತ ಅನಿಸುತ್ತೆ. ಆದರೆ ನಾನು ಸಮನ್ವಿ ಮಾತ್ರ ಫುಲ್ ಎಂಜಾಯ್ ಮಾಡಿದ್ವಿ. ಏನೋ ಒಂಥರ ಚೆನ್ನಾಗಿತ್ತು. ಮೆತ್ತಗೆ ಮಾಲಲ್ಲಿ ಒಂದು ರೌಂಡ್ ಎರಡು ರೌಂಡ್ ಹಾಕ್ಕೊಂಡು ಕರ್ಕೊಂಡು ಹೋಗ್ತಾರೆ, ಒಂಥರ ಚೆನ್ನಾಗಿತ್ತು. ಒಂಥರ ಅಯ್ಯಯ್ಯೋ ಇದೇನಿದು ದೊಡ್ಡವ್ರು ಹೋಗ್ತಿದ್ದಾರಾ ಅಂತ ಎಲ್ಲರೂ ನೋಡ್ತಿದ್ದಾರಾ ಅಂತಲೂ ಅನ್ನಿಸ್ತಾ ಇತ್ತು. ಸೊ ಒಂಥರ ತುಂಬ ರಿಲ್ಯಾಕ್ಸ್ಡ್ ಆಗಿತ್ತು ನೆನ್ನೆ ಮಾಲ್ಗೆಲ್ಲ ಹೋಗಿ ಬಂದಿತ್ತು. ಮತ್ತು ಹಾಗೆ ಶಾಪಿಂಗ್ ಮಾಡ್ತಾ ಸ್ವಲ್ಪ ಮದರ್ಸ್ ಡೇ ಬಗ್ಗೆ ಮಾತಾಡೋಣ ಅಂತ ಅನ್ನಿಸ್ತಾ ಇದೆ. ಸೊ ಹೇಗಿತ್ತು ನಿಮ್ಮೆಲ್ಲರ ಮದರ್ಸ್ ಡೇ ಸೆಲೆಬ್ರೇಷನ್ಸ್? ಈಗಂತೂ ಪ್ರತಿಯೊಂದು ದಿನವೂ ಎಲ್ಲರೂ ಎಲ್ಲ ಸಂಭ್ರಮಿಸ್ತಾರೆ, ಆಚರಿಸ್ತಾರೆ, ಎಲ್ಲ ಮಾಡ್ತಾರೆ ಅಲ್ವಾ. ಸೊ ಮದರ್ಸ್ ಡೇ ಅಂದರೆ ಅಮ್ಮನ ಫೋಟೋ ಸ್ಟೇಟಸ್ಗೆ ಹಾಕ್ಕೊಳ್ಳೋದು, ಸಾಯಂಕಾಲ ಆದರೆ ಕೇಕ್ ಕಟ್ ಮಾಡೋದು, ಗಿಫ್ಟ್ ಕೊಡೋದು, Father's Day, kids day, daughters day, sons day, ಏನೇನೋ ಡೇಸ್ ಬಂದ್ಬಿಟ್ಟಿದೆ. ಬಟ್ ಏನಂತಂದರೆ ಇದೆಲ್ಲ ವೆಸ್ಟರ್ನ್ ಕಂಟ್ರೀಸಲ್ಲಿ ಅವ್ರುಗಳಿಗೆ ಟೈಮ್ ಇರೋಲ್ಲ. ಸೊ ಈ ಥರ ಎಲ್ಲ ಒಂದೊಂದು ದಿನ ಅಂತ ಮಾಡಿ ಅವ್ರವ್ರ ತಂದೆ ತಾಯಿಗಳ ಜೊತೆ ಸಮಯ ಕಳೆಯೋದಕ್ಕೆ ಒಂದೊಂದು ಡೇ ಅಂತ ಮಾಡ್ಕೊಂಡಿರ್ತಾರೆ. ಬಟ್ ನಮ್ಮ ದೇಶದಲ್ಲಿ ಹಾಗಲ್ವಲ್ಲ. ಅಂದರೆ ಈಗೀಗ ಆಗ್ತಿರಬಹುದೇನೋ, ಆ ಥರ ಕಲ್ಚರ್ ಇಲ್ಲೂ ಬರ್ತಾ ಇದೆಯೇನೋ. ಆದರೆ ನನಗಂತೂ ನಾವಂತೂ ಇದನ್ನು ಮೇಂಟೈನ್ ಮಾಡೇ ಇಲ್ಲ. ಸೊ ನಾವು ಪ್ರತಿದಿನ ನಮ್ಮ ತಂದೆ ತಾಯಿಗೆ ಸಮಯ ಕೊಟ್ಟೇ ಕೊಡ್ತೀವಿ, ಅವ್ರಿಗೆ ಬೇಕು ಅನಿಸ್ದಾಗ ನಾವು ಅವೈಲಬಲ್ ಇದ್ದೇ ಇರ್ತೀವಿ. ಅದೇನೇ ಇರಲಿ, ಆದರೂ ಚೆನ್ನಾಗಿರುತ್ತೆ. ಸೊ ತಾಯಂದಿರ ದಿನ ಆಗಿರೋದ್ರಿಂದ ಅಮ್ಮನ ಬಗ್ಗೆ ಸ್ವಲ್ಪ ಮಾತಾಡೋಣ ಅಂತ ಅನ್ನಿಸ್ತಾ ಇದೆ. ಆ್ಯಕ್ಚುಲಿ ಅಮ್ಮ ಅಂದರೆ ಏನು ಅಂತ ಆದರೆ, ಅಮ್ಮನ ವ್ಯಾಲ್ಯೂ ಏನು ಅಂತ ಸರಿಯಾಗಿ ಗೊತ್ತಾಗೋದು ನಾವು ಅಮ್ಮಂದ್ರಾದ್ಮೇಲೆ. ಎಷ್ಟು ಕಷ್ಟಪಟ್ಟಿರ್ತಾರ ಅಂತ ಅನಿಸ್ಬಿಡುತ್ತೆ. ಕಷ್ಟಪಟ್ಟಿರ್ತಾರೆ, ಪಟ್ಟಿರೋ ಕಷ್ಟನೂ ಹಾಗೆ ಮರೆತು ಹೋಗಿರ್ತಾರೆ. ನನಗೆ ಅನಿಸೋ ಪ್ರಕಾರ ಒಂದು ಹೆಣ್ಮಗಳು ಆಗಿ ಹುಟ್ಟಿದ ಮೇಲೆ ಎಷ್ಟೊಂದು ರೋಲ್ಸ್ ಪ್ಲೇ ಮಾಡ್ತೀವಿ ನಾವು. ಚಿಕ್ಕ ವಯಸ್ಸಿಂದ ಹಿಡಿದು ಒಬ್ಬಳು ಅಕ್ಕ ತಂಗಿ ಆಗಿರಬಹುದು, ಮಗಳಾಗಿ ಇರ್ತೀವಿ, ಒಬ್ಳು ಗೆಳತಿ ಆಗಿರ್ತೀವಿ, ಆಮೇಲೆ ಸಂಗಾತಿ ಆಗಿರ್ತೀವಿ, ಹೆಂಡತಿ ಆಗಿರ್ತೀವಿ. ಅದಾದಮೇಲೆ ಬರುತ್ತೆ ನೋಡಿ ಮಗಳು, ಅದು ಸಾರಿ ಅಮ್ಮ ಅನ್ನೋ ಒಂದು ಪೊಸಿಷನ್ ಅಥವಾ ಒಂದು ಪ್ರಮೋಷನ್ ಸಿಗುತ್ತೆ ನೋಡಿ ನಮಗೆ ಲೈಫಲ್ಲಿ ಅಮ್ಮ ಆಗಿ. ಸೊ ಆ ದಿನದಿಂದ ನಮ್ಮ ಜೀವನ ಪೂರ್ತಿಯಾಗಿ ಬದಲಾಗೋಗುತ್ತೆ. ಒಂದು ನಿಸ್ವಾರ್ಥ ಪ್ರೀತಿ ನಮ್ಮಲ್ಲಿ ಹುಟ್ಕೊಳ್ಳುತ್ತೆ. ಮಗು ಯಾವಾಗ ಹುಟ್ಟುತ್ತೆ, ನಾವು ಯಾವಾಗ ಅಮ್ಮ ಆಗ್ತೀವಿ ನಮಗೆ ಗೊತ್ತಿಲ್ದಿರಂಗೆ ಒಂದು ನಿಸ್ವಾರ್ಥ ಪ್ರೀತಿ ನಮ್ಮಲ್ಲಿ ಶುರುವಾಗೋಗುತ್ತೆ. ನಮ್ಮ ಜೀವನ ಎಲ್ಲ ಬರೀ ಮಕ್ಕಳ ಬಗ್ಗೆನೇ ಇರುತ್ತೆ. ಅಮ್ಮ ಆದವಳು ಎಷ್ಟು ಮುಳುಗೋಗಿರ್ತಾಳೆ ಮಕ್ಕಳು ಇದರಲ್ಲಿ ಅಂತಂದರೆ ತಂದೇನೂ ಯೋಚನೆ ಮಾಡೋದಿಲ್ಲ. ಮೊದಲು ಏನೇ ಆದ್ರೇನು, ತಿನ್ನಬೇಕಾದ್ರೆ, ಮಲಗಬೇಕಾದ್ರೆ, ಪ್ರತಿಯೊಂದು ಕ್ಷಣನೂ ಮಕ್ಕಳ ಬಗ್ಗೆನೇ ಯೋಚಿಸ್ತಾ ಇರೋದು. ತಾಯಿ ಅನ್ನೋದು ಉಸಿರಷ್ಟೇ ಮುಖ್ಯ ಅಂತ ಅನಿಸುತ್ತೆ ನನಗೆ. ಸೊ ಯೂಶ್ವಲಿ ನೋಡಿ, ಏನಾದರೂ ನಮಗೆ ಹಬ್ಬ ಆದರೆ, ಸಾರಿ, ನಮ್ಮ ಮಕ್ಳ ಜೊತೆ ಮಾತಾಡಿ ಮಾತಾಡಿ ಅದೇ ಬರುತ್ತೆ, ನಮಗೇನಾದರೂ ನೋವಾದ್ರೇನು ಅಮ್ಮ ಅಂತಲೇ ಕೂಗ್ಕೊಳ್ತೀವಿ. ಸೊ ಉಸಿರಿನಷ್ಟೇ ಇಂಪಾರ್ಟೆಂಟ್ ತಾಯಿ ಅಂತ ಅನಿಸುತ್ತೆ. ಆದರೆ ಏನಾಗುತ್ತೆ ಗೊತ್ತಾ, ಆಲ್ಮೋಸ್ಟ್ ಸುಮಾರು ಮನೆಗಳಲ್ಲಿ ಇದಾಗತ್ತೆ, ಅಮ್ಮನ ಇಗ್ನೋರ್ ಮಾಡಿಬಿಡ್ತಾರೆ. ಅಮ್ಮನ ಆಸೆಗಳು ಏನು ಅಂತ ಕೇಳೋದನ್ನ ಮರ್ತು ಹೋಗ್ತಾರೆ. ಅಮ್ಮಂಗೆ ಏನು ಬೇಕು, ಅಮ್ಮ ಸರಿ ತಿಂತಾ ಇದ್ದಾಳಾ ಅಥವಾ ಅಮ್ಮಂಗೆ ಏನಾದ್ರು ಬೇಕಾ ಅಂತ ಕೇಳೋದನ್ನೇ ಮರ್ತು ಹೋಗ್ತಾರೆ. ಒಂಥರ ಟೇಕನ್ ಫಾರ್ ಗ್ರ್ಯಾಂಟೆಡ್ ಥರ ಆಗ್ಬಿಡುತ್ತೆ. ಅಮ್ಮ ತಾನೇ, ಪರವಾಗಿಲ್ಲ ನಡೆಯುತ್ತೆ ಅನ್ನೋ ಒಂದು ಸಲಿಗೆನೋ ಅಥವಾ ಅದು ಚಿಕ್ಕ ವಯಸ್ಸಿಂದ ಅದು ಹಾಗೆ ಬೆಳೆಸ್ಕೊಂಡು ಬರಲಿಲ್ವೋ ಏನೋ ಗೊತ್ತಿಲ್ಲ, ಆದರೆ ಅಮ್ಮನ್ನ ಇಗ್ನೋರೇ ಮಾಡಿಬಿಡ್ತಾರೆ. ಬೇಕು ಅಂತ ಮಾಡಲ್ಲ, ಆದ್ರೇನೋ ಕೆಲವು ಸಲ ಆ ತಪ್ಪುಗಳಾಗತ್ತೆ. ಆದರೆ ಅಮ್ಮ ಆಗಿರೋದ್ರಿಂದ ಅದನ್ನು ಕ್ಷಮಿಸಿ ಸುಮ್ಮನೆ ಇರ್ತಾಳೆ. ಅದೇ ಬೇರೆ ಯಾರೇ ಆಗಿದ್ರೂ ಅದನ್ನು ದೂಷಿಸೋದು ಇಲ್ಲ ಬೇಜಾರು ಮಾಡ್ಕೊಳ್ಳೋದು ಮಾಡ್ಕೊಳ್ತಾರೆ. ಆದರೆ ಅಮ್ಮ ಮಾತ್ರ ಯಾವತ್ತೂ ತನ್ನ ಮಕ್ಕಳು ಇಗ್ನೋರ್ ಮಾಡಲಿ, ಮರ್ಯಾದೆ ಕೊಡಲಿ ಕೊಡದೇ ಇರಲಿ, ಮಕ್ಕಳನ್ನ ಮಾತ್ರ ಸದಾ ಪ್ರೀತಿಸ್ತಾನೆ ಇರ್ತಾಳೆ ಅಲ್ವಾ. ಆದರೆ ಏನೇ ಹೇಳಿ ಅಮ್ಮನ ಮಡಿಲಲ್ಲಿ ಮಲಗಿದಾಗ ಸಿಗೋ ಅಂಥ ಒಂದು ನೆಮ್ಮದಿ, ಅವಳು ತಲೆ ಸವರಿದಾಗ ಸಿಗೋ ಅಂಥ ಅದೊಂದು ಸಮಾಧಾನ ಇನ್ನೆಲ್ಲೂ ಕೂಡ ಸಿಗಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಅಮ್ಮನ ಪ್ರೀತಿಗಿರುವಂಥ ಶಕ್ತಿ. ಸೊ ನಿನ್ನೆ ತಾಯಂದ್ರ ದಿನ ಆಗಿತ್ತಲ್ವ, ಸೊ ಹಾಗಾಗಿ ಒಂದು ಸ್ವಲ್ಪ ಅಮ್ಮನ ಬಗ್ಗೆ ಮಾತಾಡೋಣ ಅಂತ. ಈಗ ನಾವು ಕೂಡ ಅಮ್ಮಂದ್ರೆ ಆಗಿದ್ದೀವಲ್ವ, ಸೊ ನಮಗೂ ಕೂಡ ಅಂಥ ರೆಸ್ಪಾನ್ಸಿಬಿಲಿಟೀಸ್, ಆ ಪ್ರೀತಿ ಎಲ್ಲ ಕನೆಕ್ಟ್ ಆಗ್ತಾಯಿದೆ. ಫಸ್ಟೆಲ್ಲ ಅಮ್ಮ ಅಂದರೆ ಗ್ರೇಟ್ ಅಂತ ಅಂತ ಇದ್ವಿ ಅಲ್ವಾ, ಈಗ ನಾವು ಕೂಡ ಅಮ್ಮ ಆಗಿದ್ದೀವಿ. ಸೊ ನನಗೆ ಅನಿಸುತ್ತೆ, ಓ ನಾನು ಕೂಡ ಗ್ರೇಟಾ ಅಂತ ಅನ್ಸ್ಲಿಕ್ಕೆ ಶುರುವಾಗ್ಬಿಡುತ್ತೆ. ಮತ್ತಿಲ್ಲಿ ಶಾಪಿಂಗ್ ಎಲ್ಲ ಮುಗಿಸಿ ಮನೆಗೆ ಬಂದ್ವಿ. ಗುಂಡಣ್ಣಂಗೆ ಊಟ ತಗೊಂಡು ಹೋಗಿದ್ದೆ, ಆದರೆ ಅವನಲ್ಲಿ ತಿನ್ನಲಿಲ್ಲ ಮಾಲಲ್ಲಿ, ಅವ್ನು ತುಂಬ ಡಿಸ್ಟ್ರಾಕ್ಷನ್ಸು, ತಿಂತಾನೇ ಇರಲಿಲ್ಲ. ಸರಿ ಜಾನುಗೆ ನಾನು ಕಾಫಿ ಹಾಲಿಟ್ಟು ಬರ್ತೀನಿ, ಅಷ್ಟರಲ್ಲಿ ಒಂದು ಸ್ವಲ್ಪ ಊಟ ಮಾಡಿಸ್ತಿರು ಅಂತ ಕೊಟ್ಟಿದ್ದೆ. ಜಾನು ಜೊತೆ ಆಟ ಆಡ್ತಾ ಇರ್ತಾನೆ ಅವನು, ಊಟ ಮಾತ್ರ ಮಾಡೋದಿಲ್ಲ. ಸರಿ ಹಾಲಿಟ್ಟು ಬಂದು ನಾನೇ ಸರಿ ತಿನ್ಸೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಬನಾನಾ ಪೌಡರೇ ಕೊಟ್ಬಿಟ್ಟೆ. ಮೊನ್ನೆ ದಿನ ಯಾರು ಕೇಳ್ತಾ ಇದ್ರಿ ಬನಾನಾ ಪೌಡರ್ ಎಲ್ಲಿ ಸಿಗತ್ತೆ ಅಂತ. ಸ್ಲರ್ಪ್ ಫಾರ್ಮ್ಸು ಇಲ್ಲ ಟಾಟ್ಸ್ ಆ್ಯಂಡ್ ಮಾಮ್ಸಲ್ಲೇ ತರಿಸ್ಕೊಂಡಿದ್ದು, ಚೆನ್ನಾಗಿರುತ್ತೆ, ಆರ್ಗ್ಯಾನಿಕ್, ಏನೂ ಬಳಸೋದಿಲ್ಲ, ಪ್ರಿಸರ್ವೇಟಿವ್ಸ್ ಆಗಲಿ ಅಂಥದ್ದು ಏನೂ ಇರೋಲ್ಲ. ಕಣ್ಣು ಮುಚ್ಕೊಂಡು ಸ್ಲರ್ಪ್ ಫಾರ್ಮ್ಸ್ ಅಥವಾ ಟಾಟ್ಸ್ ಆ್ಯಂಡ್ ಮಾಮ್ಸಿಂದ ತೊಗೊಳ್ಬೋದು. ಬಟ್ ನಾನು ಬೇರೆ ಯಾವುದೂ ತರಿಸ್ಕೊಳ್ಳಲ್ಲ, ಬನಾನಾ ಪೌಡರ್ ಮಾತ್ರ ತರಿಸ್ಕೊಳ್ತೀನಿ. Because ಅದನ್ನು ಮನೇಲಿ ಮಾಡೋಕ್ಕಾಗಲ್ಲ ಅಲ್ಲ, ಹಾಗಾಗಿ ತರಿಸ್ಕೊಳ್ತೀನಿ. ಬೇಕಿದ್ದರೆ ನೀವು ಈ ರಾಗಿ ಸರಿ, ಸತ್ತು ಮಾವು ಅಂತೆಲ್ಲನೂ ಸಿಗುತ್ತೆ, ಅದೆಲ್ಲನೂ ಕೂಡ ತರಿಸ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ, ಯಾವುದೇ ಪ್ರಿಸರ್ವೇಟಿವ್ಸ್ ಆಗಲಿ ಮತ್ತೆಂಥದ್ದು ಹಾಕಿರಲ್ಲ. ಸ್ಲರ್ಪ್ ಫಾರ್ಮ್ಸ್ ಮತ್ತು ಟಾಟ್ಸ್ ಆ್ಯಂಡ್ ಮಾಮ್ಸ್ ಎರಡದ್ದು ಬೇಕಂದರೆ ನೀವು ವೆಬ್ಸೈಟಲ್ಲೇ ಆರ್ಡರ್ ಮಾಡಬಹುದು, ಇಲ್ಲ ಅಂತಂದರೆ ಅಮೆಝಾನಲ್ಲಿ ಕೂಡ ಸಿಗುತ್ತೆ, ಎಲ್ಲಿಂದ ಬೇಕಾದ್ರೂ ತೊಗೊಳ್ಬೋದು. ಸಮನ್ವಿ ಮಾಲಿಂದ ಬರೋಷ್ಟರಲ್ಲಿ ಸುಸ್ತಾಗ್ಬಿಟ್ಟಿದ್ಲು, ಸೊ ಅವಳು ನಿದ್ದೆ ಮಾಡ್ತಿದ್ದಾಳೆ. ಈ ಸಾಹೇಬ್ರು ಕಾರಲ್ಲೇ ನಿದ್ದೆ ಹೊಡ್ಕೊಂಡು ಬಂದರು. ಮನೆಗೆ ಬಂದ ತಕ್ಷಣ ಎದ್ದು ಆ್ಯಕ್ಟಿವೇಟ್ ಆಗಿ ಹೋಗಿದ್ರು. ಸರಿ ಆಟ ಆಡ್ತಿದ್ನಲ್ಲ, ಸೊ ಅಷ್ಟರಲ್ಲಿ ಊಟ ಮಾಡಿಸ್ಬಿಡೋಣ ಅಂತ ಮಾಡಿಸ್ತಾ ಇದ್ದೀನಿ. ಜಾನು ಇವತ್ತು ಸರಿ ನೀವು ಊಟ ಮಾಡಿಸು, ನಾ ಕಾಫಿ ಮಾಡ್ತೀನಿ ಅಂತ ಹೇಳಿ ಇವತ್ತು ಜಾನು ಕಾಫಿ ಮಾಡ್ತಾ ಇರೋದು ನನಗೋಸ್ಕರ. ಪ್ರತಿದಿನ ನಾವೇ ಮಾಡ್ಕೊಂಡು ಕುಡಿತಾ ಇರ್ತೀವಿ, ನಾವೇ ಅಡುಗೆ ಮಾಡ್ಕೊಂಡು ಊಟ ಮಾಡ್ತಾ ಇರ್ತೀವಿ. ಸೊ ಯಾರಾದರೂ ಮಾಡಿಕೊಟ್ರೆ ತುಂಬ ಖುಷಿ, ಎಸ್ಪೆಷಲಿ ಕಾಫಿ ಅಂತೂ ನನಗೆ ಯಾರಾದರೂ ಮಾಡಿಕೊಟ್ರೆ ತುಂಬ ಖುಷಿ. ಕೂತ್ಕೊಂಡು ಆರಾಮಾಗಿ ಅರ್ಧ ಗಂಟೆ ಆದರೂ ಕೂತ್ಕೊಂಡು ಕಾಫಿ ಸಿಪ್ ಮಾಡ್ತಾ ಇರ್ತೀನಿ ನಾನು. ಇವತ್ತು ನಾನು ಯಾವುದೇ ರೆಸಿಪಿನ ಹಂಚ್ಕೊಳ್ತಾ ಇಲ್ಲ, ಯಾಕಂತಂದರೆ ನಾನು ಅಡುಗೆನೇ ಮಾಡಿಲ್ಲ ಇವತ್ತು. ಬೆಳಗ್ಗೆ ತಿಂಡಿ ಎಲ್ಲ ಮಾಡಿದ್ದೆ, ಮಧ್ಯಾಹ್ನ ಹಿಂದಿನ ದಿನದ ಸಾಂಬಾರಿತ್ತು, ಅದನ್ನೇ ಊಟ ಮಾಡ್ಕೊಂಡ್ವಿ. ರಾತ್ರಿಗೆ ಸರಿ ಜಾನು ಆರ್ಡರ್ ಮಾಡ್ಕೊಳ್ಳೋಣ, ಸಮನ್ವಿ ಇದು ಮಾಡ್ತಿದ್ಲು ಹೋಟೆಲ್ಗೆ ಹೋಗೋಣ ಊಟಕ್ಕೆ ಅಂತ ಹೇಳಿ. ಹೋಟೆಲ್ಗೆ ಹೋದರೆ ಏನು ಗೊತ್ತಾ, ಇವಾಗ ಗುಂಡಣ್ಣನ ಇಟ್ಕೊಂಡು ಊಟ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಮನೆಯಲ್ಲೇ ಆರ್ಡರ್ ಮಾಡಿಬಿಟ್ರೆ ಅವನ್ನ ಮಲಗಿಸ್ಬಿಟ್ಟು ಸ್ವಲ್ಪ ಆರಾಮಾಗಿ ಕೂತ್ಕೊಂಡು ತಿನ್ಬೋದು ಅಂತ ಹೇಳಿ ಸರಿ ಆರ್ಡರ್ ಮಾಡೋಣ ಹೋಟ್ಲಿಂದ ಅಂತ ಹೇಳಿ ಆರ್ಡರ್ ಮಾಡ್ಕೊಂಡ್ವಿ. ಹಾಗಾಗಿ ಅಡುಗೆ ಮಾಡಿಲ್ಲ, ಸೊ ನಾನು ಯಾವುದೇ ರೆಸಿಪಿನೂ ಇಲ್ಲಿ ಶೇರ್ ಮಾಡಿಲ್ಲ. ಮತ್ತೊಂದೇನು ಗೊತ್ತಾ, ನಿಮ್ಮೆಲ್ಲರಿಂದ ನಂಗೆ ಮತ್ತೊಂದು ಐಡಿಯಾ ಬಂತು. ತುಂಬ ಜನ ಕೇಳ್ತಾ ಇರ್ತೀರಲ್ವ, ರೆಸಿಪಿ ನೀವು ಹಾಕಿದಾಗ ಟೈಟಲಲ್ಲಿ ಹಾಕಿ ನಿಮ್ಮ ರೆಸಿಪೀಸ್ ಚೆನ್ನಾಗಿರತ್ತೆ, ನಮಗೆ ನೆಕ್ಸ್ಟ್ ಟೈಮ್ ಹುಡ್ಕೋಕ್ಕೆ ಸಹಾಯ ಆಗತ್ತೆ ಅಂತ ಹೇಳಿ ಕೇಳ್ತಾ ಇರ್ತೀರಲ್ವ. ಸೊ ಹಂಗೆ ಹೇಳಿದಾಗ ನನಗೂ ಮೈಂಡಲ್ಲಿ ಒಂದು ಥಾಟ್ ಬಂತು, ಹೌದಾ ಅಂತ ಅನ್ನಿಸ್ತು. ಅದಾದಮೇಲೆ ಓಕೆ, ಆ ಥರ ರೆಸಿಪೀಸೇ ಬೇಕು ಅಂತಂದರೆ ಅದಕ್ಕಂತ ಒಂದು ಸಪ್ರೇಟ್ ಚಾನಲ್ ಮಾಡ್ಬೋದಾ ಅಂತ ಅಂದ್ಕೊಳ್ತಾ ಇದ್ದೆ. ಮತ್ತೊಂದ್ಸಲಿ ಅಯ್ಯೋ ಈಗಿರೋ ಒಂದು ಚಾನಲ್ನೇ ನಂಗೆ ಮೇಂಟೈನ್ ಮಾಡೋಕ್ಕೆ ಕಷ್ಟ ಆಗ್ತಾಯಿದೆ, ಮತ್ತೊಂದು ಚಾನಲಾ ಅಂತಲೂ ಅನ್ನಿಸ್ತಾ ಇತ್ತು. ನೋಡೋಣ, ಥಾಟ್ ಬಂದಿದೆ. ಅಟ್ಲೀಸ್ಟ್ ರೆಸಿಪೀಸ್ನ ಇಲ್ಲಿ ಶೂಟ್ ಮಾಡೋದು, ಇಲ್ಲಿ ಎಡಿಟ್ ಮಾಡಿ ಹಾಕೋದು, ಬೇರೆ ಚಾನಲಲ್ಲಿ ಹಾಕೋದು, ಸೊ that ನಿಮಗೆ ಹುಡುಕಿದಾಗ ಇಮ್ಮಿಡಿಯೇಟಾಗಿ ಸಿಗುತ್ತೆ ಯಾವುದೇ ರೆಸಿಪಿ ಬೇಕಿದ್ದರೂ. ವ್ಲಾಗ್ ಮಧ್ಯಕ್ಕೆ ಬಂದು ಸ್ಕಿಪ್ ಮಾಡೋ ನೆಸೆಸಿಟಿ ಇರೋದಿಲ್ಲ ಅಲ್ವಾ. ಹಾಗಾಗಿ ಮತ್ತೊಂದು ಅಡುಗೆ ಚಾನಲ್ ಓಪನ್ ಮಾಡೋಣವೇನೋ ಅಂತ ಒಂದು ಐಡಿಯಾ ಬಂದಿದೆ. ನೋಡೋಣ ಅದೆಷ್ಟರ ಮಟ್ಟಿಗೆ ಕಾರ್ಯಗತ ಆಗುತ್ತೋ ಗೊತ್ತಿಲ್ಲ. ಆದ್ರೂ ಮಾಡೋಣ ಬೆಟರ್ ಅಂತ ಅನ್ನಿಸ್ತದೆ. ಯಾಕಂದರೆ ನಿಮಗೂ ಸಹಾಯ ಆಗುತ್ತೆ. ಈ ವ್ಲಾಗಲ್ಲಿ ಈ ರೆಸಿಪಿ ಮಾಡಿದ್ದೀನಿ ಅಂತ ಹೇಳಿದ್ರೆ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಬೇಕಿದ್ರೆ ಆ ಚಾನಲಲ್ಲಿ ಹೋಗಿ ಕೂಡ ನೋಡಬಹುದು ಅಲ್ವಾ? ನೀವೇನಂತೀರಾ? ಮತ್ತೊಂದು ಚಾನಲ್ ಓಪನ್ ಮಾಡಲಾ ಅಡುಗೆಗೆ ಅಂತ ಸೆಪ್ರೇಟಾಗಿ ಬೇಕಾ ಬೇಡೋ, ಅಥವಾ ವ್ಲಾಗ್ಸಲ್ಲೇ ಆಗಾಗ ಒಂದೊಂದು ರೆಸಿಪೀಸ್ ಹಾಕ್ಲಾ, ಏನು ಮಾಡಲಿ ಅಂತ ಒಂದ್ಸಲ ಹೇಳಿ ಆಯಿತಾ? ಸೊ that ನನಗೂ ಒಂದು ಐಡಿಯಾ ಬರುತ್ತೆ. ನೀವುಗಳು ಏನು ಹೇಳ್ತೀರಾ, ನಿಮ್ಮ ಇನ್ಪುಟ್ಸ್ ಏನಿದೆ ಅದ್ರ ಬೇಸಿಸ್ ಮೇಲೆ ನಾನು ಸ್ವಲ್ಪ ಡಿಸೈಡ್ ಮಾಡ್ಬೋದು, ತುಂಬ ಸಹಾಯ ಆಗುತ್ತೆ. ಸೊ ಕಮೆಂಟ್ಸಲ್ಲಿ ತಿಳಿಸಿ ಆಯಿತಾ, ಮತ್ತೊಂದು ಅಡುಗೆ ಚಾನಲ್ ಬೇಕಾ ಬೇಡವಾ ಅಂತ. ಮತ್ತಿಲ್ಲಿ ಶಾಪಿಂಗ್ ಮಾಡಿಕೊಂಡು ಏನೇನು ಎಕ್ಸ್ಟ್ರಾ ಅದರ್ then ಮನೆಗೆ ಬೇಕಾಗಿರೋ ದಿನಸಿ ಸಾಮಾನಲ್ಲದೆ ಏನು ತಗೊಂಡೆ ಅಂದರೆ, ಇದೊಂದು ಟ್ರೈಪ್ಲೈ ಸ್ಟೇನ್ಲೆಸ್ ಸ್ಟೀಲ್ ಕಡಾಯಿ ತಗೊಂಡೆ. ಚೆನ್ನಾಗಿದೆ, ತುಂಬ ಭಾರವಾಗಿತ್ತು, ತುಂಬ ಚೆನ್ನಾಗಿತ್ತು ಅಂತ ತಗೊಂಡೆ. ಅದಲ್ಲದೆ ಒಂದು ಗಿಡ ತಗೊಂಡೆ, ಮನಿ ಪ್ಲಾಂಟ್. ಕಿಚನ್ ಸ್ವಲ್ಪ ಮೇಕ್ ಓವರ್ ಮಾಡೋಣ, ಒಂದು ಸ್ವಲ್ಪ ಕಾರ್ನರಲ್ಲಿ ಬೇರೆ ಥರ ಅರೇಂಜ್ಮೆಂಟ್ಸ್ ಮಾಡೋಣ ಅಂತ. ಅವಾಗವಾಗ ಒಂಚೂರು ಚೂರು ಚೂರು ಚೇಂಜ್ ಮಾಡ್ತಾ ಇರಬೇಕು, ಒಂದೇ ಥರ ಇಟ್ಕೊಂಡಿದ್ರೆ ನಮಗೂ ಬೇಜಾರಾಗುತ್ತೆ. ಸೊ ಆಗಾಗ ಒಂಚೂರು ಚೇಂಜ್ ಮಾಡಿ ಒಂದು ಸ್ವಲ್ಪ ಅಲಂಕಾರ ಮಾಡಿಕೊಟ್ರೆ ಒಂದಿನ್ನಷ್ಟು ಮೋಟಿವೇಶನ್ ಥರ ಅದು ಅಡುಗೆ ಮಾಡೋದಕ್ಕೆ ಅಥವಾ ಕೆಲಸ ಮಾಡೋದಕ್ಕೆ. ಆಗಾಗ ಮನೇಲಿ ಕೆಲವು ಥಿಂಗ್ಸ್ ಎಲ್ಲ ಚೇಂಜ್ ಮಾಡಿ ಇನ್ನಷ್ಟು ಅಲಂಕಾರಿಕವಾಗಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟೆ. ಕಾಫಿ ಎಲ್ಲ ಕುಡಿದು ತೊಗೊಂಡು ಬಂದಿದ್ದ ಸಾಮಾನೆಲ್ಲ ಖಾಲಿಯಾಗಿತ್ತಲ್ಲ, ಅದೆಲ್ಲ ರೀಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಈ ಲೂಸಾಗಿ ತಗೊಂಡು ಪಟ್ನ ಕಟ್ಟಿಸ್ಕೊಂಡು ಬಂದುಬಿಟ್ರೆ ಇದೇ ಪ್ರಾಬ್ಲಮ್, ಸರಿಗೆ ಒಡೆದಿಲ್ಲ ಅಂತಂದರೆ ಸುರಿದೋಗುತ್ತೆ, ಕೆಳಗೆಲ್ಲ ಚೆಲ್ಲೋಗುತ್ತೆ, ಅದೇ ಕಾಳೆಲ್ಲ ಚೆಲ್ಲೋಯ್ತು ಕೌಂಟರ್ ಟಾಪ್ ಮೇಲೆಲ್ಲ. ಅಯ್ಯೋ ಡಬಲ್ ಕೆಲಸ ಅಂತ ಅನಿಸುತ್ತೆ. ಅದು ಜಾನು ಜೊತೆ ಮಾತಾಡಿಕೊಂಡು ಮಾಡ್ತಾಯಿದ್ನ, ಅದು ಹಾಗೆ ನೋಡಲಿಲ್ಲ, ಸುರಿದೇ ಹೋಯಿತು ಕೆಳಗೆ. ಹೊಸ ಕಡಾಯಿ ತಗೊಂಡೆ ಅಂತ ಹೇಳಿದ್ನಲ್ವ. ಸೊ ನಮಗೆ ಹೇಗಾಗ್ಬಿಟ್ಟಿದ್ದೀವಿ ಅಂತಂದರೆ ಇತ್ತೀಚೆಗೆಲ್ಲ ನನಗಂತೂ ಎಸ್ಪೆಷಲಿ ಎಲ್ಲ ಹೆಣ್ಮಕ್ಳು ಹಾಗೆ ಅನಿಸುತ್ತೆ, ಕಿಚನಲ್ಲಿ ಕೆಲಸ ಮಾಡೋರು ಬಟ್ಟೆ ತೊಗೊಂಡ್ರೆ ಖುಷಿ ಆಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ಈ ಥರ ಹೊಸ ಹೊಸ ಪಾತ್ರೆಗಳು ಅಡುಗೆ ಮನೆಗೆ ತೊಗೊಂಬಿಟ್ರಂತೂ ಫುಲ್ ಖುಷಿ ಅಲ್ವಾ. ಹೇಗೆ ಬದಲಾಗಿ ಹೋಗ್ತೀವಿ ನಾವು ಅಂತ ಅನಿಸ್ಬಿಡುತ್ತೆ. ಸೊ ಈಗ ಅಡುಗೆ ಮನೆಯೇ ನಮ್ಮ ಪ್ರಪಂಚ ಆಗೋಗಿರೋದ್ರಿಂದ, ಅಡುಗೆ ಮನೆ ಮನೆಯೇ ಪ್ರಪಂಚ ಆಗೋಗಿರೋದ್ರಿಂದ ಮನೆಗೆ ಹೊಸ ಸಾಮಾನು, ಅಡುಗೆ ಮನೆಗೆ ಹೊಸ ಸಾಮಾನು ತೊಗೊಂಬಿಟ್ರೆ ತುಂಬ ಖುಷಿ ನಮಗೆ. ಮತ್ತಿಲ್ಲಿ ನಮ್ಮ ಸಮನ್ವಿ ಮೇಡಮ್ ಎದ್ದು ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು, ಅವಳ ಪಾಪುಗೆ ಊಟ ಮಾಡಿಸಿರ್ಲಿಲ್ವಂತೆ. ಸೊ ಬಂದು ಎದ್ದ ತಕ್ಷಣ ಅವಳು ಅವಳ ಬೊಂಬೆ ಜೊತೆ ಆಟ ಆಡ್ತಿದ್ದಾಳೆ, ಅದಕ್ಕೆ ಊಟ ಮಾಡಿಸ್ತಾ ಇದ್ದಾಳೆ. ಸೊ ಅಷ್ಟೇ, ಮಾತಾಡ್ತಾ ಮಾತಾಡ್ತಾ ವೀಡಿಯೋ ಕಡೆಗೆ ಬಂದುಬಿಟ್ಟಿದ್ವಿ. ವೀಡಿಯೋ ಎಂಡ್ ಮಾಡೋ ಸಮಯ ಬಂದೇ ಬಿಡ್ತು. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಹೇಗೆ ಅನಿಸ್ತು ಅಂತ ತಿಳಿಸಿ, ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಸರಿನಾ? ಮತ್ತೆ ನಿಮ್ಮ ಸಜೆಷನ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಮತ್ತೊಂದು ರೆಸಿಪಿ ಚಾನಲ್ ಬೇಕಾ ಬೇಡವಾ ಏನು ಅಂತ ನನಗೆ ತಿಳಿಸಿ ಆಯಿತಾ, ಅಂತ ಅಥವಾ ವ್ಲಾಗಲ್ಲೇ ಹಾಕ್ಲಾ, ಯಾವುದನ್ನು ಕಮೆಂಟ್ಸ್ ಮೂಲಕ ತಿಳಿಸಿ ಆಯಿತಾ. ಸೊ that ನನಗೂ ಇನ್ಪುಟ್ಸ್ ಬಂದಷ್ಟು ನನಗೂ ಡಿಸಿಷನ್ ತಗೊಳ್ಳೋಕ್ಕೆ ಉಪಯೋಗ ಆಗುತ್ತೆ. ಸರಿ, ಮತ್ತೆ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. Thank you so much ವೀಡಿಯೋನ ಕಡೆ ತನಕ ನೋಡಿದ್ದಕ್ಕೆ, ಸರಿನಾ? ಸಿಗ್ತೀನಿ ಮುಂದಿನ ವೀಡಿಯೋನಲ್ಲಿ. Until then take care, tata, bye.